ನಮ್ಮ ಹೆಸರು ತಿಪ್ಪೇಸ್ವಾಮಿ ಅಂತ ಹೇಳಿ, ನಾವು ಸಂಡೂರಿನಿಂದ ಬಂದಿದ್ದೀವಿ. ಇಲ್ಲಿ ಪ್ರಾಣಿ ಸಂಗ್ರಹದಲ್ಲಿ ನೋಡಿ ಬಹಳ ಚೆನ್ನಾಯಿತು. ನವೀನ್ ಪ್ಯಾಟಿಮನಿ ಸರ್ ಬಹಳ ವಿಸ್ತಾರವಾಗಿ ವರ್ಣಿಸಿದ್ದಾರೆ. ಇದ್ರ ಬಗ್ಗೆ ಬಹಳ ಯೂಸ್ ಆಯಿತು. ಇದಲ್ಲಿ ಎಲ್ಲಿ ಕೇಳೇ ಇಲ್ಲ ಈ ಥರ ನಾವು.
ಇಲ್ಲ, ನಾವು ಈಗ ಝೂ ಅಂತ ಏನನ್ನ ನೋಡಿದರೆ ಆದಷ್ಟು ಪ್ರಾಣಿಗಳು ನೋಡೋದು ಹಂಗೆ ನೋಡಿದ್ವಿ. ಆದರೆ ಈ ಥರ ರಿಯಲ್ಲಾಗಿ ಹಿಂಗೆ ನೋಡ್ಬೋದು ಅಂತ ನಮಗೆ ಗೊತ್ತಿರಲಿಲ್ಲ. ಭಾಳ ಯೂಸ್ ಆಯಿತು ನೋಡಿದ್ವಿ.
ಮಾತಾಡಿ.
ನಿಮ್ಮ ಎಕ್ಸ್ಪ್ಲನೇಷನ್ ಚೆನ್ನಾಗಿ.
ಆ್ಯಕ್ಚುಲಿ ನಾನು ಇದೇ KCD college student. ನಮ್ಮ ಪೇರೆಂಟ್ಸು ನನ್ನ ನೋಡೋಕ್ಕೋಸ್ಕರ ಬಂದಿದ್ರು. ನಾನು ನಮ್ಮ ಕಾಲೇಜಲ್ಲೇ ಐತಿ ಇದು, ಕರ್ನಾಟಕದಾಗ ಇದು ಒಂದೇ ಇರೋದು. ಆದ್ರಿಂದ ಇದನ್ನು ಒಂದು ಪ್ಲೇಸ್ ತೋರ್ಸೋಣ ಅಂತ ಕರ್ಕೊಂಬಂದೆ. ನವೀನ್ ಪ್ಯಾಟಿಮನಿ ಸರ್ ಸಹ ಚೆನ್ನಾಗಿ ಎಕ್ಸ್ಪ್ಲನೇಷನ್ ಮಾಡಿದ್ರು. ಎಲ್ಲ ಎಲ್ರಿಗೂ ಯೂಸ್ ಆಯಿತು. ಈ ನಾವು ಕೆಲವೊಂದು ತಪ್ಪು ಕಲ್ಪನೆಗಳಿದ್ವು, ಅವನ್ನು ಸಹ ಎಲ್ಲ ಕ್ಲಿಯರ್ ಮಾಡಿದ್ರು. ನವೀನ್ ಪ್ಯಾಟಿಮನಿ ಸರ್ಗೂ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ನಾನು ಇದೇ college degree final year student. ಇಲ್ಲಿರ್ತಕ್ಕಂಥ ನಮ್ಮ KCD ವಿಶೇಷತೆ ಏನಂದ್ರೆ, ಪ್ರಪಂಚದಲ್ಲಿ ಎಲ್ಲಿ ಕಾಣದೇ ಇರ್ತಕ್ಕಂಥ ವಸ್ತುಗಳನ್ನು ಅಥವಾ ಜೀವಿಗಳನ್ನು ಇದನ್ನು ರಿಯಲ್ ಆಗಿ ನೋಡ್ತಕ್ಕಂಥ ಒಂದು ಅವಕಾಶ ಅಥವಾ ಸದ್ಭಾಗ್ಯ ನಮಗೆ ಸಿಕ್ಕಿದೆ ಅಂತ ಬಯಸ್ತೀನಿ.
ಎಲ್ಲ ಚೆನ್ನಾಗಿದೆ.
ಆದಷ್ಟು ಇಲ್ಲಿ ಎಲ್ಲ ತಿಳ್ಕೊಂಡೀವಿ ಸರ್, ಗೊತ್ತಿರಲಿದ್ದೆಲ್ಲ ತಿಳ್ಕೊಂಡೀವಿ. ಚೆನ್ನಾಗಿ ಅನ್ನಿಸ್ತು ನಮಗೆಲ್ಲ. ಆಮೇಲೆ ಎಲ್ಲ ನಿಜವಾದ ಪ್ರಾಣಿಗಳೇ ಇದು ಮಾಡಿದ್ದೀರಿ, ಎಲ್ಲ ಚೆನ್ನಾಗಿ ಅನ್ನಿಸ್ತು. Thank you.